ಹಾಯ್ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರ ಭಯಕ್ಕೆ ಕಾರಣಗಳು, ಅಂದರೆ ಮಕರ ರಾಶಿಯವರು ಭಯಪಡಲಿಕ್ಕೆ ಪ್ರಮುಖ ಕಾರಣಗಳು, ಇದರ ಬಗ್ಗೆ ನೋಡೋಣ. ಒಂದು ವೇಳೆ ನೀವು ಮಕರ ರಾಶಿಯವರಾದರೆ ನಿಮಗೆ ಈ ವಿಡಿಯೋ ತುಂಬ ಒಂದು ಹೆಲ್ಪ್ಫುಲ್ ಹೆಲ್ಪ್ ಆಗ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮಕರ ರಾಶಿಯವರ ಭಯಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರಿಗಂತ ಹೇಳಿದ್ರೆ ಜೀವನದಲ್ಲಿ ಸಕ್ಸಸ್ ಸಿಗದಿದ್ದರೆ, ಯಾಕಂದರೆ ಇವರು ಮಕರ ರಾಶಿಯವರು ಸಾಮಾನ್ಯವಾಗಿ ಲೈಫಲ್ಲಿ ಸಕ್ಸಸ್ ತುಂಬ ಬೇಗ ಸಿಗಬೇಕು ಸಿಗಬೇಕಂತ ಕಾಯ್ತಾ ಇರ್ತಾರೆ. ಒಂದು ವೇಳೆ ಅವರು ಅವರು ನಿರೀಕ್ಷೆ ಮಾಡಿದಂಥ ಒಂದು ಯಶ ಯಶಸ್ಸು ಸಿಗದೇ ಇದ್ದಾಗ ಅದು ಅವರಿಗೆ ಭಯ ಕೊಡ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಇವರಿಗೆ ತುಂಬ ಜೀವನದಲ್ಲಿ ಅಸಫ ಅಸಫಲತೆ, ಅಂದರೆ ಜೀವನದಲ್ಲಿ ಸಫಲತೆ ಸಿಗದಿದ್ದಾಗ ತುಂಬ ಒಂದು ಭಯ ಸಿಗ ಭಯ ಕಾಡ್ತದೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ರೀಸನ್ ಅಂತ ಹೇಳಿದ್ರೆ, ಈ ಮಕರ ರಾಶಿಯವರಿಗೆ ಈ ಲೈಫಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ವಿಷಯ ಕೂಡ ತಮ್ಮ ನಿಯಂತ್ರಣದಲ್ಲೇ ಇರಬೇಕಂತ ಅಂದ್ಕೋತಾರೆ ಇವರು. ಅದು ಯಾವುದೇ ಆಗ್ಬೋದು, ಅಂದರೆ ಅದು ಮನುಷ್ಯರೇ ಆಗ್ಬೋದು ಅಥವಾ ಅವ್ರ ಲೈಫಲ್ಲಿ ಬರುವಂಥ ಒಂದು ವಿಷಯನೇ ಆಗ್ಬೋದು. ಅವರು ಚಿಕ್ಕ ಪುಟ್ಟ ವಿಷಯದಲ್ಲಿ ತಮ್ಮ ತಮ್ಮ ನಿಯಂತ್ರಣದಲ್ಲೇ ಇರಬೇಕು ಅಂತ ಒಂದು ಅಂದ್ಕೋತಾರೆ. ಇದು ಈ ಭಾವನೆ ಇದೆಯಲ್ಲ, ಇದು ಇವರಿಗೆ ಕೊನೆಯದಾಗಿ ಭಯ ತರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಕಾರಣ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇದು ಮಕರ ರಾಶಿಯವರು ಶನಿ ರಾಶಿಯಾದ ಕಾರಣ ಇವರು ತುಂಬ ಒಂದು ವರ್ಕು ಅಂದರೆ ಕೆಲಸಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ. ಇವರಿಗೆ ತುಂಬ ಸಮಯ ಹಾಳು ಮಾಡಿದ್ರೆ, ಅಂದರೆ ತಾವು ತಮ್ಮ ಸಮಯ ಹಾಳಾದರೆ, ತಾವು ತಾವು ಸಮಯವನ್ನು ವ್ಯರ್ಥ ಮಾಡಿದರೆ ಅದು ಕೂಡ ಇವರಿಗೆ ಭಯ ಕೊಡ್ತದೆ ಅಂತ ಹೇಳ್ಬೋದು. ಮತ್ತು ಇವರು ಮಕರ ರಾಶಿಯವರಿಗೆ ಜೀವನದಲ್ಲಿ ತುಂಬ ಅಸ್ಥಿರತೆ ಹೊಂದಿದ್ದಾರೆ, ಅದರಲ್ಲೂ ಕೂಡ ಭಯ ಭಯ ಇರ್ತದೆ. ಯಾಕಂದರೆ ಮಕರ ರಾಶಿಯವರು ಜೀವನದಲ್ಲಿ ಒಂದು ಸ್ಥಿರತೆ ಇರಬೇಕು, ಶಿಸ್ತಿರಬೇಕು ಅನ್ ಅಂತ ಒಂದು ಅಂದ್ಕೊಳ್ಳುವಂಥ ಒಂದು ರಾಶಿ. ಈ ಕಾರಣ ಇವರಿಗೆ ಏನಾದರೂ ಜೀವನದಲ್ಲಿ ಅಸ್ಥಿರತೆ ಬಂದರೆ ತುಂಬ ಒಂದು ಭಯ ಆಗ್ತದೆ. ಮತ್ತು ನೆಕ್ಸ್ಟ್ ಕಾರಣ ಅಂತ ಹೇಳಿದ್ರೆ, ಈ ಮಕರ ರಾಶಿಯವರು ಆರ್ಥಿಕ ಸ್ಥಿತಿಯ ಬಗ್ಗೆ ಹೆಚ್ಚು ಗಮನ ಕೊಡುವ ಕಾರಣ ಇವರಿಗೆ ಏನಾದರೂ ಆರ್ಥಿಕ ಆರ್ಥಿಕ ಸಮಸ್ಯೆ ಬಂದರೆ, ಲೈಫಲ್ಲಿ ಏನಾದರೂ ತುಂಬ ಹಣಕಾಸಿನ ಸಮಸ್ಯೆ ಬಂದರೆ ಅದು ಕೂಡ ಒಂದು ಭಯ ಕೊಡ್ತದೆ. ನೆಕ್ಸ್ಟ್ ಕೊನೆಯದಾಗಿ ಅಂತ ಹೇಳಿದ್ರೆ, ಈ ಮಕರ ರಾಶಿಯವರು ತುಂಬ ಒಂದು ಸ್ವಾಭಿಮಾನಿಗಳಾಗಿರ್ತಾರೆ. ಆ ಕಾರಣ ಇವರು ಒಂದು ವೇಳೆ ಬೇರೆಯವ್ರ ಮೇಲೆ ಅವಲಂಬಿಸಬೇಕಾಗಿ ಬ ಆ ಥರ ಒಂದು ಸಿಚುವೇಶನ್ ಬಂದಾಗ, ಅಂದರೆ ಬೇರೆಯವರ ಮೇಲೆ ಅವಲಂಬಿಸಬೇಕಾಗಿ ಬಂದಾಗ ಅದು ಇವರಿಗೆ ತುಂಬ ಒಂದು ಭಯ ಕೊಡು ಕೊಡುವಂಥ ಸನ್ನಿವೇಶ ಇರ್ತದೆ. ಇದು ಮಕರ ರಾಶಿಯವರ ಭಯ ಭಯಕ್ಕೆ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.